ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ ತಾಲೂಕಿನಲ್ಲಿ, ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಒಂದು ಗ್ರಾಮದಲ್ಲಿ ಯಾವ ತರ ಮಕ್ಕಳಿಗೆ, ಹಿರಿಯರಿಗೆ, ಹೆಣ್ಣು ಮಕ್ಕಳಿಗೆ ಯಾವ ತರ ಸಮಸ್ಯೆ ಆಗ್ತಿದೆ ಎಂಬುದನ್ನು ನಾವು ನಿಮಗೆ ಹೇಳ್ತೇವೆ. ಈ ಮಾತನ್ನು ನಾವು ಯಾಕೆ ಹೇಳ್ತಿದ್ದೇವೆ ಅಂದ್ರೆ, ಮಕ್ಕಳು ದಿನಾಲೂ ಶಾಲೆಗೆ ಹೋಗಬೇಕಾದರೆ ಅವ್ರು ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಉಪಹಾರ ಏನಾದರೂ ಒಂದು ಇದ್ದೇ ಇರುತ್ತೆ. ಆದರೆ ಅದು ಉಪಹಾರ ಎಲ್ಲ ಒಂದು ತಯಾರಿಸಲು ಬೇಕಾಗೋದು ಮುಖ್ಯವಾಗಿ ನಮ್ಮ ಜೀವನಕ್ಕೆ ಜಲ ಬೇಕು. ಜಲ ಅಂದ್ರೆ ನೀರು. ಸುಮಾರು 4-5 ತಿಂಗಳಿಂದ ಆ ಗ್ರಾಮ, ಅದು ಗ್ರಾಮ ಯಾವುದಂದ್ರೆ ನಿಡವಂಚ ಗ್ರಾಮದಲ್ಲಿ ದಲಿತರ ಒಂದು ಓಣಿಯಲ್ಲಿ ನೀರಿಲ್ಲದ ಕಾರಣ ದಿಕ್ಕು ತೋಚದೆ ಬೇರೆ ಬಡಾವಣೆಗೆ ಹೋಗಿ ನೀರು ತಂದು ಅದನ್ನ ಉಪಯೋಗಿಸಿದ್ದಾರೆ. ಇದರ ಬಗ್ಗೆ ಪಂಚಾಯತ್ ಅವರಿಗೆ ತಿಳಿಸಿದ್ರು ಸಹ, "ನೀ ಏನ್ ಮಾಡ್ಕೊಳ್ತೀಯೋ ಮಾಡ್ಕೋ, ನಾನು ನೀರಂತೂ ಬಿಡೋದಿಲ್ಲ" ಎಂಬ ಮಾತು ಸಹ ಕೇಳಿ ಬರ್ತಾ ಇವೆ. ಅಲ್ಲಿನ ಒಂದು ಜನರ ಸಮಸ್ಯೆ ಯಾವ ತರ ಇದೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅಲ್ಲಿಂದು ನೀರಿನ ಸೌಲಭ್ಯ ಆಗಲಿ ಅಥವಾ ಒಳಚರಂಡಿ ಸೌಲಭ್ಯ ಆಗಲಿ, ಯಾವುದೇ ತರಹದ ಸೌಲಭ್ಯ ಅಲ್ಲಿ ದಲಿತರ ಓಣಿಯಲ್ಲಿ ಸಿಗುತ್ತಾ ಇಲ್ಲ. ಅದಕ್ಕೆ ಅಲ್ಲಿನ ಜನಗಳು ಹೇಗೆ ಕಿಡಿಕಾರಿದ್ದಾರೆ ಎಂಬುದನ್ನು ನಾವು ನಿಮ್ಮ ಎದುರಿಗೆ ತೋರಿಸ್ತೀವಿ, ನೋಡೋಣ ಬನ್ನಿ.
ಅಂದ್ರ ಚಿಕ್ಕಡ್ ಕಚಲತ್ತಾವ ಪಾರಗಳು ತೋಲಾಗ್ಯಾವ.
ಇಲ್ಲ ನೋಡ್ರಿ. ಮತ್ತ ಅವರು ಸಣಿ ಅಂಬರು ಅಲ್ಲೇ ಆ ಕಡೆ ಬೀಳತ್ತಾರ, ಆ ಕಡೆ ತುಂಬ್ಕೊಲತ್ತಾರ ಇವ್ರ ಊರಾಗೆ.
ಪೂರಾ ಪಂಚಾಯತ್ ಹೋಗ್ಯಾವ.
ನೀರು ಬರಲ್ಲ ಉಂಟು.
ಆಗಿಲ್ಲ. ನಾಲಿ ಸಾಫ್ ಮಾಡಲ್ಲ ಉಂಟು.
SC ಮತ್ತು ಮಾದಿಗ ಗಲ್ಲಿಯಲ್ಲಿ.
ಇರ್ಲಿ.
ತೆಗಲ್ರ ಖತ್ತ ಬಂದಿಲ್ಲ ಬಿ.
ಬಂಡಿ ಹೋಲತ್ರಿ, ಪೂರಾ ಇಲ್ಲಿ ತನ ಸಿಕ್ಬಿಡತ್ತವ್ರಿ. ಹೋಲಕ್ಕೆ ಹೊಂಟಿಲ್ರಿ ಆ ಕಡೆ ಬಿ.
ಮೇನ್ ಹಾದಿ ಅದೇನು ಇದು ಹೊಲಕ್ಕದ?
ಇದೇ ಹೊಲ.
ಹೆಂಗ್ ಹೋಗ್ಬೇಕು ನೀವು ದಿನ, ಹೆಂಗ್ ಹೋಯ್ತೀರಿ ಮತ್ತೆ?
ಹಿಂಗೆ ಹೋಯ್ತಿದ್ದೇವ್ರಿ ಪೂರಾ, ಹಿಂಗೆ ಹೋಯ್ತಿದ್ದೇವ್ರಿ.
ಹಾಂ.
ಬೀಳತ್ತವ್ರಿ ಪೂರಾ, ಎತ್ಗಳು ಸಿಕ್ಬಿದ್ದು ಅದು ಬಂದಿಲ್ಲ ರೀ.
ಮತ್ತು ಅವ್ರು ಪಂಚಾಯತ್ದವ್ರು ಏನಂತಾರೆ?
ಏನ್ ಮಾತಿಲ್ರಿ, ಯಾರು ಕೇರ್ ಮಾತಿಲ್ಲ ರೀ.
ಹಿಂಗಂತೀರಿ.
ಕಡೆ ಬಂಡಿ ಹೋಯ್ತೇವ್ರಿ, 2 ದಿನ ಮಾಲಿಗೌಡ್ರು ನಾವು ಬಂಡಿ ಎಲ್ಲ ಇಲ್ಲಿ ಸಿಕ್ಕಿದ್ದೀವಿ ಇದು ಹಾದಿ.
ಹಾಂ.
ಹಸು ಕೊಯ್ದಿತ್ತಿದ್ರು, ಉದ್ದು ಕೊಯ್ದಿತ್ತಿದ್ರು, ಬಂದಿಲ್ಲ.
ಹಾಂ. ಹಾಂ.
ಇಲ್ಲ ತಿರ್ಕೊಂಡು ಒಬ್ಬ ಹೊಲ ಮಾಡಿದ ರೈಮಂಬರು.
ಹಾಂ.
ಅಲ್ಲಿ ಟ್ರಾಲಿ ಸಿಕ್ಕಿದ್ರ ಅವ್ರು ಹುಡುಗ್ಯಾರೆಲ್ಲ ಹಚ್ಚಿ ಎಲ್ಲ ಖರಾಬ್ ಮಾಡತ್ತಾರ, ಹೋಲಕ್ಕೆ ಬರೋ ಉಂಟದ. ರೈತರು ಯಾರಿಗೂ ಹೋಲಕ್ಕೆ ಬರೋ ಉಂಟದ ಸಾಬ್ರಿ ಇಲ್ಲೆಲ್ಲ.
ಹಿಂಗ ಮತ್ತ ಪಂಚಾಯತ್ದವ್ರು ಏನಂದ್ರಿ ಮಾಮರ?
ಅವ್ರು ಕೇರೆ ಮಾಡಿ ನಿಮ್ಮ ಅದು ನೀವು ಮಾಡ್ತಾರೆ, ರೊಕ್ಕ ಕೊಟ್ಟರೆ ಹೈಕರ್ ಅಲ್ಲತ್ತಾರ ಅವ್ರು.
ಅಂದ್ರ ಪಂಚಾಯತ್ ಎದಕ್ಕೆ ಇರ್ತದಂತ?
ನಾನು ಕೇಳ್ರಿ, ನಿಮ್ಮ ಹೈಕರ್ ರೊಕ್ಕ ಆ ಕಡೆ ಹೊಲಗಳು ಯಾರ್ಯಾರೋ ನೀವು ಹೈಕರಿ ಹಾದಿ.
ಅಂದ್ರೆ ಎಷ್ಟು ಜನರದ ಹೊಲ ಈ ರೋಡಿಗೆ, ಈ ರಸ್ತೆಕವ, ಅವ್ರವ್ರ ದುಡ್ಡು ಹಾಕೊಂಡು ರೋಡ್ ಮಾಡ್ಕೋಬೇಕಂತ ಹೇಳ್ತಾರೇನು? ಇದು ಯಾರು ಹೇಳ್ಯಾರ ಹಿಂಗ? ಪಂಚಾಯತ್ದವರು?
ಹಾ, ಇದು ಎಲ್ಲರೂ ಹೇಳ್ತಾರೆ, ಪಂಚಾಯತ್ ಮಾಡೋದು ನಾವು ಮಾಡ್ರಿ ಅಂತ. ಹಾ, ನಿಮ್ಮರಿಗೆ ಹೇಳಿಲ್ರಿ ನಾವು. ಹಾ, ಇಲ್ಲೆಲ್ಲ ಅಂತಾರೆ, ಅದು ಮಾಡಿಸ್ಬೇಕಂದ್ರೆ ಎಲ್ಲಾ ಕಡೆ ಯಾರ್ಯಾರ ಹೊಲ ಐತಿ, ರೊಕ್ಕ ಹಾ?
PDO ಏನಂತಾರ? PDO ಏನಂತಾರ?
ಅವ್ರಿಗೆ ಕೇಳ್ರಿ ಸಾಕು ಒಟ್ಟು.
ಹಾಂ. ಅಂದ್ರೆ ನಿಮ್ ದುಡ್ಡು ನೀವೇ?
ನಾವು 300 ಕೊಟ್ಟಿದ್ದೇವೆ, ಮಾಲಿಗೌಡರು 2000 ಕೊಟ್ರು, 3000 ಕೊಟ್ರು.
ಅಂದ್ರೆ ಮನೆಗೆ
ಹಾ, ಮನೆ ಈ ಕಡೆ ಹೊಲ ಇದ್ದವರೇ ಕೊಟ್ಟಿದ್ದೇವ್ರಿ.
ಹಾ.
ಒಂದ್ ನಾಲ್ಕೈದು ಮಂದಿ.
ಅವಾಗ ಇದು ಮಣ್ಣು ಹಾಕೊಂಡಿದ್ದೀರಿ ನೀವು?
ಅವಾಗ ಮಣ್ಣು ಹಾಕೊಂಡ್ರೆ ಗಾಡಿ ಸಿಕ್ ಬೀಳತ್ತವ.
ಹಾ, ಹಾ.
ಹೋಗ್ಲಿಕ್ಕೆ ಬರೋಂತ ಸಾಕು.
ನೀರೇ ಬಿಟ್ಟಿಲ್ಲ ನೋಡ್ರಿ.
ಯಾಕೆ ಬಿಡಲ್ಲ ಹೊಂಟ್ರ?
4 ತಿಂಗಳಾಯ್ತು ನೋಡ್ರಿ, ನೀರೇ ಬಿಟ್ಟಿಲ್ಲ ಸರ್.
ಹೋಗಿ ಕೇಳಿರ ಅವ್ರಿಗೆ?
ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಕೇಳಿದ್ರ ಯಾರ್ಯಾರು ಬಂದಿಲ್ಲ, ಪಂಚಾಯತ್ ಹೋಗಿದಾರ ಕೊಡ ತಕೊಂಡು.
ದುಡ್ಡು ಎದ್ರ ಕೊಟ್ರಿ?
ಕರೆಂಟಿಂದ, ಅದು ಇದ್ರ ನೀರಿಂದ್ರಿ.
ಬಟ್ ನೀರ್ ಬಿಡಲ್ಲ ಹೊಂಟ್ರ?
ನೀರ್ ಬೀಳತ್ತಿಲ್ಲ, ಅದು ಈ ಕಡೆ ಬಿಡಲ್ಲ ಅಂತ ಅಲ್ಲತ್ತಾರ ಅವ್ರು.
ಏನ್ ಮಾಡ್ಕೋತೀರಿ?
ಏನ್ ಮಾಡ್, ಪೂರಾ ಪಂಚಾಯತ್ ಹೋಗಿದಾರ ಖರೆ ಅಂದ್ರೆ ಬಿಟ್ಟಿಲ್ರಿ ಅವ್ರು.
ಪೈಲೆ ಯಾರು ಬಿಡ್ತೀರಿ ನೀರು?
ಪೈಲೆ ಅವ್ರು ನಾಗಪ್ಪರ್ ಬಿಡ್ತೀರಿ.
ಈಗ ಅವ್ರು ನಾಗಪ್ಪರ್ ಬರಲ್ಲ ಹೊಂಟ್ರ?
ಅವ್ರಿಗೆ ಕಾಲಿಗೆ ಏನೋ ಆಗ್ಯದ್ರದು ಬೀಳತ್ತಿಲ್ಲ.
ಹಾ, ಅಲ್ಲಿದ್ರದ್ದು ಒಟ್ಟು ನೀರು ನಿಮಗೆ ಬರಾಬರ್ ಬರಲ್ಲ ಹೊಂಟಾವ. ಮತ್ತೆ ಈ ಊರಾಗ ಬೇರೆ ಕಡೆ ಬರ್ತಾವ ನೀರು ಏನ್ ನಿಮ್ಮ ಕಡೆ?
ಕಡೆ ಏನ್ರ ಊರಾಗೆಲ್ಲ ಬರ್ತಾವ್ರ ನೀರ್.
ಹಾ, ಈ ಕಡೆ ಬರ್ಲವ ಏನು?
ಈ ಕಡೆ ಬೀಳತ್ತಿಲ್ಲ.
ಊರ ಡೈಲಿ ಬರ್ತಾವ್ರಿ?
ದಿನ ದಿನ ಬಿಡ್ತಾರ ಅವ್ರ ಊರಾಗ. ಅದು ಏನೋ ಮತ್ತ ಅದು ಇದು ಹಚ್ತಾರ, ಅದು ಮೋಟಾರ್ ಹಚ್ತಾರ.
ಹಾಂ, ಡೈಲಿ ಬರ್ತಾವ?
ದಿನ ಬಿಡ್ತಾರ. ಅದು ನಿನ್ನ ಕೊಡ ತಕೊಂಡಲ್ಲಿ ಹೋಗಿದ ಖರೆ ಅಂದ್ರ ಕತೆ ಯಾರ್ ಬಿ ಊರಾಗಿನವ್ರ ಕೇರೆ ಮಾಡಿಲ್ರ ನಮಗ.
ಇದು ನಾಲಿ ಗಿಲಿ ಎಲ್ಲ ತೆಗಿತಾರ ಬಂದಿ?
ನಾಲಿ ಯಾರ್ ತೆಗಿಲತ್ತಿಲ್ಲ, ನಾವೇ ತೆಕ್ಕೋತೇವ್ರ, ನಮ್ಮ ಮನೆ ಮುಂದೆ ನಾವ್ ತೆಕ್ಕೋತೇವ್.
ನೀವೇ ತಗೋತೀರಿ?
ಹ್ಞೂ, ಅಲ್ಲಿ ಯಾಕೋ ಡೇಟ್ ಒಂದ್ ಅದ ನೋಡ್ರಪ್ಪ, ಹಂಗೆ ಅದ ಅದು. ನಮ್ದು ಹಿತ್ತಲದ ಅದು ತೆಗಿ ಅಂದ್ರ ಅದು ಮುಂದಕ್ಕೆ ಹೋದ ಹಿಂದಕ್ಕೆ ಬಂದಂತ ತೆಗ್ದಿಲ್ಲ. ಆ ಒಡ್ರು ತೆಗಿತಾವಲ್ಲ.
ಯಾಕ ತೆಗಿ ಅಂದ್ರೆ ತೆಗಿಯಲ್ಲ ಅಂತ ಹೇಳ್ತಾರೆ ನೋಡ್ರಿ.
ಹ್ಞೂ, ಹೇಳ್ತಾರ.
ನೀರಿಲ್ಲ ನೋಡ್ರಿ. ಮತ್ತ ಅವರು ಬಸಣಿ ಎಂಬರು ಅಲ್ಲೇ ಆ ಕಡೆ ಬೀಳತ್ತಾರ, ಆ ಕಡೆ ತುಂಬ್ಕೊಲತ್ತಾರ ನೀರು ಊರಾಗೆ. ಇವ್ ಎರಡು ಓಣಿ ನೀರೇ ಇಲ್ಲ. ಮತ್ತ ಇಲ್ಲಿ ನಾವು ಹೋಗಿ ಕೊಡಗ ತಕೊಂಡ್ ಹೋಗ್ಲತ್ತೇವು, ಅಲ್ಲಿ ಇಲ್ಲಿ ತುಂಬ್ಕೊಲತ್ತೇವು, ಯಾಕೆ ಸಿಗ್ಲತ್ತಾವ, ಯಾಕೆ ಸಿಗ್ಲತ್ತಿಲ್ಲ. ಈಗ ಇದು ಒಣ ಇದು ಪೈಪ್ ಹಚ್ಚಿದೇವ್ ನೋಡ್ರಿ ಅಕ್ಕ, ಇದು ಏನು ನೀರ್ ಹುಂಟಿಲ್ಲ, ಒಂದ್ ಏನಿಲ್ಲ ನೋಡ್ರಿ ಅಕ್ಕ. ಈಗ ನೋಡ್ರಿ, ಇದು ನೀರ್ ಸದ್ಯಕ್ಕೆ ಹುಂಟಿಲ್ಲ.
ಎತ್ತುಗಳವ, ದನಗಳವ ಎಲ್ಲ.
ಹಾ, ಈಗ ನಮ್ಮ ಮಕ್ಕಳು ಮರ್ಗಳು ನಾವ್ ಏನ್ ಮಾಡಾರ ಹೇಳ್ರಿ? ಸಾಲಿಗೆ ಹೋಗೋರ್ ಹರ, ಸಾಲಿಗೆ ಹೋಗೋರ ಫೋನ್ ಹಚ್ಚಿದ್ರ ಅಂತಾರ, ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಲ್ಲತ್ತಾರ ಅವ್ರು. ಫೋನ್ ಹಚ್ಚಿದ್ರ ಬಿ ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ, ಎಲ್ಲಿಗೆ ಹೋಗೋದ ಅಲ್ಲಿಗೆ ಹೋಗ್ರಿ ಅಲ್ಲತ್ತಾರ.
ಯಾರಂದ್ರಮ್ಮ ಹಿಂಗ?
ಅಲ್ಲಿ ಊರಾಗಿನವ್ರ ಅಲ್ತಾರ. ಈಗ ಅವ್ರು ನೀರ್ ಬಿಡೋರ್, ನೀರ್ ಬಿಡೋರ್ ಈಗ ಯಾರ್ ಸದ್ಯ ಆ ಕಡೆ ಬೀಳತ್ತಾರ ಅವ್ರು ಅಲ್ಲತ್ತಾರ ನೋಡ್ರಿ. ಮತ್ತ ಅವ್ರು ಏನ್ ಮಾಡತ್ತಾರ, ಹನುಮಂದೇವ್ರ ಗುಡಿ ಬಲ್ಲಿ ನಮ್ ಪರ್ಗಳು ನೀರ್ ಹೊಂಟಿಲ್ಲ ಅಂತ ತಿರ್ಗ್ಯಾರ ನೋಡ್ರಿ. ಈಗ ನೀರ್ ಬರೋ ಹೋದ್ರ ಅವ್ರ ಯಾಕೆ ತಿರ್ತಾರ್ರಿ? ನೀರ್ ನಮ್ ಕಡೆ ಫುಲ್ ಇದ್ರ ನಾವ್ ನೀರ್ ಯಾಕೆ ತೀರ್ತೇವ್? ವಾಲಿಗೆ ಯಾಕೆ ಮುಟ್ತೇವ್ರಿ ಹೇಳ್ರಿ ನಾವ್? ವಾಲಿಗೆ ಯಾಕೆ ಮುಟ್ತೀರಿ? ಅವ್ನಿಗೆ ಕರ್ಸ್ರಿ ನೀರ್ ಬಿಡೋನಿಗೆ ಅಲ್ಲತ್ತಾರ. ಮತ್ತ ಅದು ಅವ್ರು ಬಿಟ್ರ ನಾವ್ ಯಾಕೆ ವಾಲ್ ಮುಟ್ತೇವ್? ನೀರ್ ಬಂದ್ರ ನಾವ್ ಯಾಕೆ ಊರಾಗ ಹೋಗ್ತೇವ್ ನೋಡ್ರಿ ಪಂಚಾಯತ್. ಪಂಚಾಯತ್ ಹೊಸು ಕೊಡ ತಕೊಂಡ್ ಹೋದ್ರು ಒಬ್ರು ಬಂದಿಲ್ಲ. ಹಾ.
ಟ್ಯಾಕ್ಸ್ ಅದೆಲ್ಲ ಕಟ್ತೀರಿ?
ಹಾ, ಟ್ಯಾಕ್ಸ್ ಎಲ್ಲ ಕಟ್ಸ್ಕೊಂಡಾರ್ರಿ, ಬಂದಾರ ಆಲ್ರೆಡಿ ಇಲ್ಲಿ ಬಂದ್ ಕಟ್ಕೊಂಡ್ ಹೋಗ್ಯಾರ.
ಹಿಂಗ?
ಹಾ.
ಏನಂತಾರ ಮತ್ತೆ?
ಏನಂತಾರ, ಈಗ ನೀರ್ ಬಿಡು ಅಂದ್ರ ಅವ್ರ ಊರಾಗಿನವ್ರ ಮೋಟಾರ್ಗಳವ, ಮನಿ ಮನಿ ಮೋಟಾರ್ ಅವ, ಅವ್ರ ಹಚ್ಕೋತಾರ ಎಲ್ಲ.
ಹೋಗಿದಾರ ಖರೆ ಗೌಡ ಕುಲಕರ್ಣಿ ಯಾರಿಗೂ ಬಂದೇ ಇಲ್ಲ ನೋಡ್ರಿ. ನೀರಿಗೊಂದ್ಸಲ ಹೋಗಿದ ಖರೆ ಅಂದ್ರ ಹೊಲ ಮಾದ್ರ ಅಂತೇಳಿ ಒಬ್ಬರು ಮುಂದಕ್ಕೆ ಹಾಕಿಲ್ರಿ.
ಯಾಕ ಹೊಲ ಮಾದ್ರ ಮನುಷ್ಯರು ಇರಲ್ರ ಅಂತ?
ಯಾನ ನೋಡ, ನೀರ್ ಬಿಡವ್ ಬಿ ಬಾ ಅಂದ್ರಿ ಬಂದಿಲ್ಲ, ಫೋನ್ ಮಾಡಿದ್ರು. ಈಗ ಎತ್ತುಗಳು ಸದ್ಯ ಈಗ ದೇವ್ರ ಗುಡಿ ಬಲ್ ಅವ್ರ, ಅವಕ್ಕೆ ಏನ್ ಕುಡಿಸ್ಬೇಕು, ನಾವೇನ್ ಕುಡಿಬೇಕು ಹೇಳ್ರಿ ನೀವೇ. ಟ್ಯಾಕ್ಸ್ ಎಲ್ಲ ಕಟ್ಕೊಂಡ್ ಹೋಯ್ತಾರ.
ಟ್ಯಾಕ್ಸ್ ಎಲ್ಲ ಕಟ್ಕೋತಾರ, ಬಟ್ ನೀರ್ ಬಿಡಲ್ರು.
ನಾವ್ ಖರೆ ಮಾತು ಹೋದ್ರ ಅದು ಕೈಯದಲ್ಲತ್ತಾರ.
ಇದು ಟಾಕಿ ತೋರ್ಸ್ಬೇಕಿದ್ದು ವಿಡಿಯೋ ಮಾಡಿ. ಇದೇ
ನೀರ್ ಹೊಂಟಿಲ್ಲ?
ಹೊಂಟಿಲ್ಲ, ಎಲ್ಲ ಕೊಟ್ಟು ನೀರೇ ಇಲ್ಲ ನೋಡ್ರಿ ನಮ್ಗೆ.
ಎಷ್ಟ್ ದಿವಸ ಆಯ್ತವ ನೀರ್ ಬರಲ್ದು?
7-8 ತಿಂಗಳಾಯ್ತು.
ಮತ್ ನೀರ್ ಏನ್ ಕುಡ್ಲಿ?
2 ವರ್ಷ ಅಂತಾರ ನಾವ್ ಇಲ್ಲಿ ಇದ್ದಿಲ್ಲ.
ಹಾ, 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 ಹಾ. ನೀರ್ ಅದ ಹೊಂಟಾವ ತಾಯಿ ಇಲ್ಲಿ?
ಹೊಂಟಿಲ್ರಿ, 2 ವರ್ಷ ಆಯ್ತು.
2 ವರ್ಷ ಆಯ್ತು ಹೊಂಟಿಲ್ಲ. ಮತ್ ಏನ್ ಕುಡ್ಲತ್ತೀರಿ ನೀವು? ಹೆಂಗ್ ಬದುಕ್ಲತ್ತೀರಿ?
ನಳಕ್ ಬರ್ತಾವ.
ಯಾವ ಬೇರೆ ಹೊಲ್ದಾಗ ತಗೊಂಡ್ ಬರ್ತೀರೇನ್ ಹೋಗಿ? ಹಾ, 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 ಹಾ. ಮತ್ ಇವ್ರು ಏನಂತಾರ ಮತ್ ಪಂಚಾಯತ್ದವ್ರು?
ಪಂಚಾಯತ್ ಅವ್ರು ನಮಗ್ ಕೂನಲ್ರಿ ನೀರ್ ಅಂತ.
ಮತ್ತ ನಾಲಿ ಅವರು 8 ದಿನಕ್ಕೊಂದ್ಸಲ
ಕೊಡ್ರಿ ಅಲ್ಲತ್ತಾರ, ಇವು ನಳದು ತುಂಬ್ರಿ ಅಂತಲತ್ತಾರ.
ರೊಕ್ಕ ಕೊಡ್ಬೇಕಂತ? ಯಾಕ ಕೊಡ್ಬೇಕಂತ?
ಇವು ನಳಕ ಬಿಲ್ ಕೊಡ್ರಿ ಅಲ್ಲತ್ತಾರ.
ಬಿಲ್ ಕೊಡ್ಬೇಕಂತ. ಪೈಲೆ ಅವ್ರು ನೀರ್ ಬಿಟ್ರೆ ಬಿಲ್ ಕೊಡ್ತೀರಿ ಏನೋ?
ಇಲ್ದೇನೆ ಬಿಲ್ ಕೊಡ್ರಿ.
ಅಂದ್ರೆ ಪೈಲೆ ದುಡ್ಡು ಕೊಡ್ಬೇಕು, ಆನಂತರ ಅವ್ರು ನೀರ್ ಬಿಡ್ತಾರ. ಹಾ, ಹಾ, ಹಾ.
ನಾಲಿ ಸಾಫ್ ಮಾಡ್ತಾರಂದ್ರೆ?
ನಾಲಿದು ನಾಲಿ ಪಂಚಾಯತ್ ಕೂನರಿ, ಈಗ ಅದು ನಮಗ್ ಕೂನ ಇಲ್ಲ.
ಬಟ್ ಖಾಲಿ ಅವ್ರು ಸಾಫ್ ಮಾಡಲ್ರು? ಸಾಫ್ ಮಾಡಲ್ ಹೊಂಟ್ರಲ್ಲ? ಹಿಂಗಲ್ಲ? ಯಾರ ಬಂದು ನೋಡ್ಯಾರ ಈ ಕಡೆ ಪಂಚಾಯತ್ದವರು?
ಬಂದಿಲ್ರಿ, ಯಾರು ಬರಲ್ರಿ.
ಬರಲ್ರಿ ಬಿ.
ಇಲ್ಲ, ನಾಲಿ ತೆಗಿಯಲ್ರಿ, ಮಚ್ಚರ್ ತೋಲಾಗ್ಯಾವ. ನಮ್ಮ ಮಕ್ಕಳಿಗೆ ನಮ್ಗ ಹಿಂಗ ಅವೆಲ್ಲ ಕುಂತು ಬೇಮಾರದು ಬರ್ತಾವ. ಹ್ಯಾಂಗ್ ಮಾಡ್ಬೇಕು? ನಾಲಿ ಅದು ತೆಗಿಯಲ್ರಿ ನೋಡ್ರಿ.
ಏನ್ ಹೇಳ್ತಾರ ಮತ್ ಪಂಚಾಯತ್ದವ್ರು? ಏನ್ ಹೇಳ್ತಾರ ಪಂಚಾಯತ್ದವ್ರು?
ನಮಗೇನ್ ಹೇಳಿಲ್ಲ.
ನೀರು ಹೊಂಟವ ನಿಮ್ಗೆ ಕುಡ್ಲಿಕ್ಕ?
ನೀರಿಲ್ಲ ಹೊಂಟಿಲ್ಲ, ಕಲ್ಲು ಹೊಂಟ.
ಯಾವ ನೀರ್ ಬರ್ತಾವ? ಎಷ್ಟ್ ದಿನಕ್ಕೆ ಒಂದ್ಸಲ ಬಿಡ್ಲತ್ತಾರ ನೀರ್?
ಅವ್ರು ಹೋದ್ ದಿನ ಬರ್ತಾವ್ರಿ ಅವ್.
ಏ ಭಗವಾನ್.
ತೆಗಿಲತ್ತಿಲ್ಲ. ಬರಬರಿ ನೀರ್ ಬೀಳತ್ತಿಲ್ಲ. ಆಯ್ತು, ಏನದ ಚಿಕ್ಕಡ್ ಅಂದ್ರ ಚಿಕ್ಕಡ್ ಕಸಲತ್ತಾವ, ಪರ್ಗಳಿಗೆ ನಮ್ಮ ಮನೆಗಾರ ಲೈನೇ ಹತ್ಯಾದ. ಈಗ ಅವ್ರಿಗೆ ಒಬ್ರಿಗೆ ಇಲ್ದ್ರ ಒಬ್ರಿಗೆ ಜಡ ಬಂದು ಮೂಗರ್ ಮಂಗ್ಯಾರ ಈಗ. ಮತ್ತೇನೇ ಇಲ್ಲ, ಒಂದ್ ಕಾಲಿ ಬಿ ಸಾಪಿಲ್ಲ, ನೀರ್ ಬಿ ಬರಬರಿ ಇಲ್ಲ.
ನೀರು ಎಷ್ಟ್ ಸಲ ಬಿಡ್ತಾರೆ?
ಆಯ್, ದಿನಕ್ಕ ಒಟ್ಟು ನೀರೇ ಬೀಳತ್ತಿಲ್ರಿ. ಆ ನಾಗಪ್ಪ ಇದ್ದಾಗ ಬಿ ಕಮ್ಜೋರೇ ಬೀಳ್ತಿದ. ಈಗ ಅವರ ದವಾಖಾನಿಗೆ ಬಿದ್ದಾನ, ಈಗ ಅವ್ರು ಹೋದ್ ಹಿಡ್ದು ನೀರೇ ಬಿಟ್ಟಿಲ್ಲ.
ಹಿಂಗ?
ಹಾ. ಈಗ ಅವ್ರಿಗೆ ಏನ್ ಅಂಬದದ ಪಾಪ, ಈಗ ಅವನಿಗೆ ಯಾಳೆ ಬಂದದ, ಹೋಗ್ಯಾನ. ಆಯ್ತು, ಒಲ್ಲಿ ನೀನು ನೀರಿಲ್ಲ, ನಿಡಿಲ್ಲ.
ನೀವು ನೀರ್ ಹೊಂಟಿಲ್ಲ ಅಂತ ಪಂಚಾಯತ್ದವ್ರಿಗೆ ಹೇಳಿರೇವ ನೀವು?
ಹೇಳಿದೇವ್ರಿ.
ಅಂದ್ರೆ ಏನಂತಾರೇವ?
ಅವ್ರೇನಂತಾರ, ರೊಕ್ಕ ಕಟ್ಟಿದ್ರ ನೀರ್ ಬಿಡ್ತೇವೆ, ಇಲ್ದ್ರ ಇಲ್ಲ ಅಲತ್ತಾರ.
ಎದ್ರದ್ದು ರೊಕ್ಕ ಕಟ್ಟಬೇಕು?
ನೀರಿಂದ.
ನೀರಿಂದು. ಏನು ನೀರು ಬಿಟ್ಟಿದ ಮ್ಯಾಗ ರೊಕ್ಕ ಕಟ್ಟಬೇಕೇನ್ ರೊಕ್ಕ ಕಟ್ಟಿದ ಮ್ಯಾಗ ನೀರ್ ಬಿಡ್ತಾರ ಅಂದಾರ?
ಅದು ಏನೋ ಗೊತ್ತಿಲ್ರಿ, ಪೈಲೆ ನನಗಾರ ಅಂದಾರ.
ರೊಕ್ಕ ಕಟ್ರ ಅಂದಾರ.
ರೊಕ್ಕ ಕಟ್ರಿ, ನೀರ್ ಬಿಡ್ತೇವು, ಇಲ್ದ್ರ ಇಲ್ಲ ಅಂತ ಹೇಳ.
ಹಾ, ಆಯ್ತು.
ಮಾಧ್ಯಮರಿಗೆ ನಮಸ್ಕಾರ. ನನ್ನ ಹೆಸರು ರಜನಿಕಾಂತ್ ನಾಯಕ್, ನಿಡವಂಚ ಗ್ರಾಮ, ರೇಕಳಿಗಿ ಪಂಚಾಯತ್. ಏನು ಸಮಸ್ಯೆ ಇದೆ ಅಂತಂದ್ರೆ, ಇಲ್ಲಿ ನೀರಿಂದು SC ಮತ್ತು ಮಾದಿಗ ಗಲ್ಲಿಯಲ್ಲಿ ಒಟ್ಟು ನೀರು ಬರ್ತಿಲ್ಲ.
ಯಾಕೆ ಅಂತಂದರು, ಅವರು ಮನೆ ಮನೆ ಓಡಾಡಿ ಬಿಲ್ ಕಲೆಕ್ಟರು ಮತ್ತವರು ಸಾರ ಬೇರೆಯವರೆಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ಯಾರ ಅಂತಂದರು, ನಿಮ್ಮ ರೊಕ್ಕ ಕೊಟ್ಟರೆ ನಾವು ನೀರು ಬಿಡ್ತೇವೆ, ಇಲ್ದ್ರೆ ಇಲ್ಲ ಅಂತಂದಂದಾರ. ಹೆಣ್ಮಕ್ಳೆಲ್ಲ ಏನಂದಾರ ಅಂತಂದರು, ರೊಕ್ಕ ಕೊಡಲ್ಲದ್ರು ನೀರು ಇರಲು, ನಮ್ಮ ಮಕ್ಕಳು ಉಪವಾಸ ಹೋಯ್ತಾವ ಸಾಲಿಗೆ, ನಾವು ಹ್ಯಾಂಗೆ ಮಾಡ್ಬೇಕಂತ ಏನೋ ತಪ್ಲಿಕ್ ಮಾಡಿ ಏನೋ ಸದಿ ಮಾಡಿ ಅವ್ರಿಗೆ ನೀರು ರೊಕ್ಕ ಕೊಟ್ಟರ, ಬಿಲ್ ಕಟ್ಟ್ಯಾರ ಅವರು. ಬಿಲ್ ಕಟ್ಟಿದ ಮ್ಯಾಗ ಭೀ ಅವರು ನೀರು ಬಿಡು ಅಂದರು, ಯಾಕೆ ಬಿಡಲ್ಲ ಅಂತಂದು ಅಂದರು. ಅವರು ಹೋಗಿ ನಾವು ಫೋನ್ ಹಚ್ಚಿದೆವು, ಫೋನ್ ಮುಖಾಂತರ ಫೋನ್ ಹಚ್ಚಿದೆವು. ಅವ್ರು ಏನಂತಾನ, ನಾ ನೀರು ಬಿಡಲ್ಲ, ನಾನು ನಿಮ್ಮ ನೌಕರಿ ಇಲ್ಲ, ನಾ ಒಟ್ಟು ಟೋಟಲಾಗಿ ನೀರೇ ಬಿಡಲ್ಲ, ನೀ ಎಲ್ಲಿಗೆ ಎಲ್ಲಿಗೆ ಹೋಯ್ತಿ ಹೋಗು.
ಇದು ಯಾರಂದಾರ?
ಕೇಸ್ ಮಾಡ್ತೀನಿ ಕೇಸ್, ನೀರು ಬಿಡವ್ರಿ ಸರ್. ನೀರು ಬಿಡೋ ಅಂದನ ಸರ್ ಬಸಣ್ಣಿ. ನಮ್ಮಲ್ಲಿ ರೆಕಾರ್ಡಿಂಗ್ ಬಿ ಇದೆ, ನಮ್ಮಲ್ಲಿ ರೆಕಾರ್ಡಿಂಗ್ ಬಿ ಇದೆ. ನೀ ಎಲ್ಲಿಗೆ ಹೋಯ್ತಿ ಹೋಗು, ನೀ ಕೇಸ್ ಮಾಡ್ತಿ ಮಾಡು, ನಾ ಒಟ್ಟು ನೀನ್ ನೌಕರಿ ಇಲ್ಲ, ನಾ ನೀರು ಬಿಡಕ, ನಾ ಒಟ್ಟು ನೀರು ಬಿಡಲ್ಲ.
ಮತ್ತ ಅವ್ರು ಪಗಾರ ಎದ್ರ ತಗೊಲತ್ತಾರ ಅಂತ?
ಅದೇ ರೀ ಸರ್, ಅವ ಬಿಲ್ ಕಲೆಕ್ಟರ್ ಬೇನ, ಇದ್ರ ಇನ್ಚಾರ್ಜ್ ನೀರ್ ಬೀಳಕ್ ಬೇಕೇನ? ಏನ್ ಹನುಮಂತರ ಗುಡಿಯಿಂದ ಆ ಕಡೆ ನೀರ್ ಬಿಡ್ತಾನ, ಇಲ್ಲಿ SC Madiga ನೀರ್ ಬಿಡಲ್ಲ ನಾವು. ನಾ ನಿಮ್ ನೌಕರಿ ಇಲ್ಲ, ನೌಕರಿ ಇಲ್ಲ ಅಂತ ಅಂತಾರೆ. ಮಗರ ಯಾರು ನೌಕರನ ಸರ್ ಅವ್ ನೀರ್ ಬೀಳಕ? ನೀರ್ ಬಿಡ್ಬೇಕೇನಿಲ್ಲ?
ಈಗ ಊರಾಗ ನೀರು ಬರ್ತಾವ?
ಊರಾಗ ನೀರ್ ಬರ್ತಾವ ಕಂಟಿನ್ಯೂ ಸರ್, ನೀವು ಇನ್ನೂ ಬಿ ಹೋಗಿ ಚೆಕ್ ಮಾಡ್ಬೋದು. ನಮ್ಮ ಈ ಕಡೆ ಹನುಮಂತರ ಗುಡಿ ಹಿಡಿದು SC Madiga ನೀರಿಲ್ಲ ಒಟ್ಟು.
ಈ ಕಡೆ.
ಅಣ್ಣ ನಿಮ್ ನೌಕರಿ ಇಲ್ಲ ಅಂತಂತಾನವ. ಮತ್ತೆ ಯಾರು ನೌಕರನ ಸರ್ ಅವ್ರದ್ದು? ಇದು ಬೇಕಿಲ್ಲ, ಜಾತಿ ವಿರೋಧ ಬರ್ತದಿಲ್ಲ ಸರ್.
ನೀರು ಒಂದೇ ಸಮಸ್ಯೆ ಅದಲ್ಲ?
ನೀರಿನ ಸಮಸ್ಯೆ ಅದ, ಚರಂಡಿ ಸಮಸ್ಯೆ ಅದ, ಮತ್ತ ಖಾಲಿ ಸಾಫ್ ಸಾಫ್ ಮಾಡ್ತಾ ಇಲ್ಲ. ಮತ್ತೆ ಡಿಸೇಬಲ್ ಅಂತ ಅದು ಸೆಲೆಕ್ಷನ್ ಆಗಿತ್ರಿ ಯಾವಾಗಂದ್ರ 25-26ರಲ್ಲಿ ಅದು ಸೆಲೆಕ್ಷನ್ ಆಗಿದ್ದು. ಅದು ಬಿಲ್ ಒತ್ತಾಕ್ಯಾರ ಸರ್, ಇನ್ನ ಆಗಿಲ್ಲ ಬಿ ಅದು. ಮ್ಯಾಗಿಂದ ಪೈಪ್ ಇಂದ ಸೆಲೆಕ್ಷನ್ ಆಗಿತ್ತು. ಎಷ್ಟು ಅಂದ್ರು 75,450 ರೂಪಾಯಿ ಬಿಲ್ ಎತ್ತೊಡದ ಸರ್. ಅದು ಬಿ ಏನು ಕೆಲಸ ಮಾಡಿಲ್ಲ.
ಬಟ್ ಅದು ಏನು ಕೆಲಸ ಮಾಡಿಲ್ಲ.
ನಮ್ಮಲ್ಲಿ ಬಿಲ್ ಬಿ ಅದ ಸರ್, ಅದು ನನಗೆ ಸಿಕ್ಕಿದ ಬಿಲ್ಲು ನಮ್ಮಲ್ಲಿ ಬಿಲ್ ಬಿ ಅದ.
ನೀವು ಇದ್ರ ಬಗ್ಗೆದಾಗ ನಿಮ್ದು ಸಂಬಂಧಪಟ್ಟ PDO ಅಧಿಕಾರಿಗಳಿಗೆ ಇದ್ರ ಬಗ್ಗೆದಾಗ ಹೇಳಿದಿರಿ?
ಇದ್ರ ಬಗ್ಗೆದಾಗ ಹೇಳಿ.
ನಮ್ಮ SC ಓಣಿದಾಗ ಇಂಥ ಒಂದು ಸಮಸ್ಯೆ ಆಗ್ಲತ್ತದ, ನೀರಿನ ಸಮಸ್ಯೆ ಅದ, ಒಳಚರಂಡಿ ಸಮಸ್ಯೆ ಅದ ಅಂತಂದು ಅವ್ರಿಗೆ ಹೇಳಿರಿ ಯಾವತ್ತಾದ್ರು?
ಭಾಳ ಪಕ್ಕಿ ಹೋಗಿ ಹೇಳಿದೆವು. ನಾ ಹೇಳಿದೆ, ನಮ್ಮ ಮನೆಯವ್ರು ಹೇಳ್ಯಾರ, ಬಾರ ಹುಡುಗರು ಹೇಳ್ಯಾರ, ಎಲ್ಲರೂ ಹೋಗಿ ಹೇಳ್ಯಾರ. ಅವ್ರು ಏನ್ ಬಿ ಮಾಡಾಕಿಲ್ಲ ಸರ್. ಈ ಊರ ಸಿರ್ಪಿ ಅಡ್ಡೆ ಗೆಲ್ಲಿದಾಗ ಏನ್ ಏನ್ ಮಾಡಾಕಿಲ್ಲ ಅವ್ರು.
ಅಂದ್ರೆ ಊರಲ್ಲಿ ಮಿಕ್ಕಿದೆಲ್ಲ ಬಡಾವಣೆದಾಗ ಬಿಡ್ತಾರೆ ಎಲ್ಲ ಮತ್ತೆ.
ಒಂದ್ ತಲೆ ಬರ್ತಾವ, ಒಂದ್ ತಲೆ ಮಗ ನೀರ್ ಇರ್ತಾವ. ನಮ್ಮ ಹೆಣ್ಮಕ್ಳು ಕೊಡ ಹಿಡ್ಕೊಂಡು ಹೋಗ್ಬೇಕು ಸರ್ ಊರಾಗ.
ಅಂದ್ರೆ ಇಲ್ಲಿಂದ ಬೇರೆ ಬಡಾವಣೆಗೆ ಹೋಗ್ಬೇಕು ಅವ್ರು.
ಬೇರೆ ಗಲ್ಲಿಗೆ. ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ತಾಯಿದೇರು, ನಮ್ಮ ತಂದೆರು ಎಲ್ಲರೂ ಆಗಿ ಇದೇ ಅದ ನೋಡಿ ಸರ್ ನಮ್ಮ ಗಲ್ಲಿ ಸಮಸ್ಯೆ. ಕೊಡ ಹಿಡ್ಕೊಂಡ್ಬೇಕು, ಹೋಗ್ಬೇಕು, ಊರಾಗ ನೀರ್ ತರಬೇಕು. ನಮ್ಮ ಗಲ್ಲಿಯಾಗ ಯಾಕೆ ನೀರ್ ಬರಲ್ಲ ಸರ್? ನಮ್ಮ ಅಭಿಪ್ರಾಯ ಇದು. ಗಲ್ಲಿ ಇದು ಗಲ್ಲಿ ಸಾಫ್ ಇಲ್ಲ, ಖಾಲಿ ಸಾಫ್ ಇಲ್ಲ. ನಮ್ಮ ಪರಗ ಸರ್, ಮುಂಜಾನೆಗೆ 6ಕ್ಕ 8ಕ್ಕೆ ನೀರು ಬಿಟ್ಟರೆ ನಮ್ಮ ಮಕ್ಕಳು ಸಾಲಿಗೆ ಹೋಯ್ತವಲ್ಲ ಸರ್. ಒಟ್ಟು ಸಾಲಿಗೆ ಹೋಗ್ಲಕ್ತಾ ಇರಲಿಲ್ಲ. 12ಕ್ಕೆ ನೀರು ಬಿಡ್ತಾನೆ ಟಾಕಿಗೆ, ಸಾಲಿಗೆ ಯಾವಾಗ ಹೋಗ್ಬೇಕು ಸರ್? ಸಾಲಿಗೆ ಹೋದ್ರೆ ಪರಗಳಿಗೆ ಈಟ್ ಯಾಕೆ ಲೇಟ್ ಅಂತ ಸರ್ ಸಿಟಿ ಹೊಂಟಾರ ಸರ್. ಹ್ಯಾಂಗ ಹೋಗ್ಬೇಕು ಸರ್? ರಾತ್ರಿ ಸಂಗುಳ್ ನೀರು ಇರ್ತಾವ, ಅವು ಮೈ ತೊಳ್ಕೊಂಡು ಅವೇ ನೀರಲ್ಲಿ ಹೋಗ್ತಾವ. ಅಡಿಗೆ ಮಾಡಕ್ಕೆ ಇರ್ಬೇಕಿಲ್ಲ ಸರ್. ಉಪವಾಸ ಹೋಗ್ಲತ್ತಾವ ಸಾಲಿ ನಮ್ಮ ಮಕ್ಕಳು. ಸರ್ಗಳು ಟೈಟ್ ಮಾಡತ್ತಾರ. ಯಾಕಪ್ಪ ಪ್ರೇಯರ್ ಮಾಡಕ್ಕೆ ಯಾಕೆ ಹೊಂಟಿಲ್ಲ ಅಂದ್ರೆ ನಮ್ಮ ಮಕ್ಕಳು ಹೋಗಿ ಸರ್ರಿಗೆ ಹೇಳ್ತಾರೆ, ನಮ್ಮ ಮನೆಗೆ ನೀರಿಲ್ಲ, ನೀರಿನ ಸಮಸ್ಯೆ ಅದ, ನಾವು ಅವೇ ನೀರು ಕೊಂಡು ಉಪವಾಸ ಹೊಂಟಿದ್ದೆವು, ನಾವು ಹಂಗೆ ಹೊಂಟಿದ್ದೆವು, ನೀರು ಬರೋ ಹೊಂಟಿಲ್ಲ. 12ಕ್ಕೆ ನೀರು ಬೀಳತ್ತಾರ, 12ಕ್ಕೆ ಹೋಗಿ ನಾವು 4ಕ್ಕೆ ಬಂದು ಮನೆಗೆ ಉಳ್ಳತ್ತಿದ್ದೆವು.
ರೈಟ್.
ಒಂದು ವರ್ಷ ಆಯ್ತು ರೀ, ಕೆಳಗೆ ನೀರು ಬರಲ್ಲ ಹೊಂಟಾವ. 12 ತಿಂಗಳು ಆಯ್ತು ಸರ್. ಒಟ್ಟು GJMನಾಗ ನೀರು ಬಿಡು ಅಂದ್ರೆ ನೀ ಹೋಗಿ ಬಿಡೋದು, ಹೋಗಿ ಏನಾರ ಮಾಡ್ಕೋತಿ ಮಾಡ್ಕೊ ನಿನ್ನೆ ಅಂದಂತ. ಹಾಂ, ಕೇಳಿದ್ರೆ ನಮ್ಮ ಕಡೆ ನೀರು ಬರೋ ಹೊಂಟವ್ರಿ ಅಂತಂದ್ರೆ ನೀರು ಅವ್ರು ನೀರಿನವ್ರಿಗೆ ಹೋಗಿ ಕೇಳೋಗಪ್ಪ ಅಂದನ್ ಸರ್.
ಅವ ಯಾಕೆ?
ಇಲ್ಲ, ನೀವು ನಾವು ತಿರ್ಕೊಂಡ್ರ, ನಾವು ತಿರ್ದ್ರೆ ಏನಂತನ, ಯಾಕೆ ತಿರುಗಿರಿ? ನಮ್ದು ನೀ ಯಾಕೆ ತಿರುಗಿ, ನಾವು ತಿರ್ತಿದ್ದೆವು, ಬಿಡಲ್ಲ ಹೋಗಂತಂದಂತ.
ನೀರು ಒಂದೇ ಸಮಸ್ಯೆ ಅಂತ ಮತ್ತೆ?
ನೀರಿಂದು ಖಾಲಿ ಸರ್, ಮಚ್ಚರ್ ಕಚ್ಲತ್ತಾವ, ಪರಗೊಳಿ ಮಕ್ಕಳಿಗೆ ಮಂಗುಡೋರು ಹೊಂಟವ, ಖಾಲಿ ತುಂಬ್ಯಾವ. ಹ್ಯಾಂಗ ಮಾಡ್ಬೇಕು ಸರ್?
ಪೌಡ್ರ್ ಬಿ ಹೊಡೆಯಲ್ ಹೊಂಟ್ರವನು.
ಪೌಡ್ರ್ ಇಲ್ಲ, ನಾ ಹುಲ್ಲಿಲ್ಲ, ಅದು ಹುಲ್ಲು ನೋಡ್ರಿ ಸರ್, ತುಂಬ ಹೋಗ್ಯದ, ನೀರು ಖಾಲಿ ಹೊಳ್ಳು ಹೊಂಟಾವ.
ಪೂರಾ ಕೆಸರು ಆಗ್ಯದ ಸರ್, ಪೂರಾ.
ಎಲ್ಲಿ ಕೆಸರು ಅಂತ?
ರೋಡಿಗೆ ಹೋಗ್ಲಾಕ, ಮತ್ತೆ ಈ ಕಡೆ ಹೋಗ್ಲಾಕ ನಾಲಿ ಆಗಿಲ್ಲ, ನಾಲಿ ಸಾಫ್ ಮಾಡಲ್ಲ ಹೊಂಟ್ರ. ಆಯ್ತು.
ಇಲ್ಲಿ ನಿಡವಂಚದಲ್ಲಿ ನೀರು ಭಾಳ ತೋಲ್ ಕಷ್ಟ ಆಗಿದೆ ರೀ. ಒಂದು ಬಾತ್ರೂಮ್ ಆಗಿಲ್ರಿ ಸರ್, ಮತ್ತೊಂದು ನೀರು ಆಗಿಲ್ಲ. ಹೊಲಕ್ಕೆ ಹೋಗ್ಲಕ್ರಿ ರೈತರಿಗೆ ತೋಲ್ ಕಷ್ಟ ಆಗ್ಲತ್ರಿ. ಬಂಡಿ ಹೋಲತ್ರಿ, ಬಂಡಿ ಸಿಕ್ಬಿದ್ದಾರಿ, ಎತ್ಗಳು ಸಿಕ್ಬಿದ್ದಾವ. ಮೊನ್ನೆ ಟ್ರಾಕ್ಟರ್ ತಂದ್ರಿ, ಟ್ರಾಕ್ಟರ್ ಸಿಕ್ಬಿದ್ದಾರಿ. ಈ ಎತ್ತಿನ ಜೀವ ಹೋದ್ರಿ ಯಾರು ಕೊಡ್ತಾರ್ರಿ? ಯಾರು ಕೊಡಲ್ರಿ. ಮತ್ತಂಬದ್ರಿ ಬಾತ್ರೂಮ್ ಬಿಲ್ ಎತ್ತ ಹಚ್ಚಾರ್ರಿ. ನೀರ್ ಬಿ ಬಿಡ ಹೊಂಟಿಲ್ರಿ. ನೀರ್ 2 ವರ್ಷ ಐತ್ರಿ, ಬಿಡಲೇ ಹೊಂಟಿಲ್ಲ.
ಬಾತ್ರೂಮ್ ಬಿಲ್ ಯಾರು ಎಬ್ಸಿಕ್ಯಾರ?
ಯಾರೇ ಎಬ್ಸಚ್ಚಾರಿ, ಪಂಚಾಯತ್ ರೀ. ಹಾ, ನಮ್ಮ ಮನಿ ಬಿಲ್ ಆಲ್ರೆಡಿ ಎತ್ತ ಹಚ್ಚಾರ್ರಿ. ಅಲ್ಲಿ ಹೋಗಿದಾವ್ರಿ, ಪಂಚಾಯತ್ ಕೇಳಕ್ ಹೋದ್ರು, ನಿಮ್ದು ಬಿಲ್ ಎತ್ತ ಹಚ್ಚಾರ ಅಂದಾರಿ.
ಅಚ್ಚಾ. ಏನು?
ನಿಮಗೆ ನೀರು ಬರಲ್ ಹೊಂಟಾವ ಅಂತ ತಿಳ್ಕೊಂಡು ಯಾವ ಥರ ಹೋಗಿ ಪಂಚಾಯತ್ಕ PDO ಆಫೀಸರ್ಗೆ ಭೇಟಿ ಮಾಡಿ ಇದ್ರ ಬಗ್ಗೆದಾಗ ಹೇಳಿರಿ?
ಹೇಳಿದೇವ್ರಿ ಸರ್.
ಅಂದ್ರೆ ಏನಂದ್ರು?
ಆರ್ ಅಂದ್ರಿ, ಟ್ಯಾಕ್ಸ್ ಕಟ್ರಿ, ನಿಮಗೆ ನೀರ್ ಬಿಡ್ತೇವೆ ಅಂದ್ರಿ.
ಅಂದ್ರ ಏನು, ಅಂದ್ರ ಪೈಲೆ ಏನು ಟ್ಯಾಕ್ಸ್ ಕಟ್ಮ್ಯಾಗ ನೀರು ಬಿಡ್ತಾರ, ಏನು ನೀರು ಬಿಟ್ಟು ನಾವು ಉಪಯೋಗ ಮಾಡ್ಮ್ಯಾಗ ತಿಂಗಳಿಗೆ ಟ್ಯಾಕ್ಸ್ ಕಟ್ತಾರ?
ಇಲ್ರಿ, ಪೈಲೆ ಟ್ಯಾಕ್ಸ್ ಕಟ್ಟ ಮೇಲೆ ನೀರ್ ಬಿಡ್ತೇವೆ ಅಂದಾರ.
ಅಂದ್ರೆ ಇಲ್ಲಿ ಹಿಂಗದ ಏನು?
ಹಾ ರೀ. ನಮ್ಮ ಹೆಸರು ರಾಜಶೇಖರ್ ರೀ.
ಖಾಲಿ ನೋಡಿ ಸರ್, ಅದು ಗೌರ್ಮೆಂಟ್ ಖಾಲಿ ನೋಡಿ.